ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲರಿಗೂ ಪ್ರೇಸ್ the lord. ಈ ದಿನ ಐದು ಬೆರಳಿನ ಸುವಾರ್ತೆಯನ್ನ ಈ ಒಂದು ಸಮಯದಲ್ಲಿ ಹಂಚ್ಕೊಳ್ಳಕ್ಕೆ ದೇವರು ನನ್ಗೆ ಸಹಾಯ ಮಾಡಿದ್ದಕ್ಕಾಗಿ, ಈ ಸಮಯನ ದೇವರು ನನ್ಗೆ ಕೊಟ್ಟಕ್ಕಾಗಿ ದೇವ್ರಿಗೆ thanks, ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಮತ್ತೆ ಈ ಸುವಾರ್ತೆ, ಐದು ಬೆರಳಿನ ಸುವಾರ್ತೆ ರಕ್ಷಣೆಯ ಮಾರ್ಗ ಏನಿದೆಯೋ ಅದನ್ನ ನಾನು ಕೂಡ ಹಿಡ್ಕೊಂಡಿದ್ದೀನಿ. ಈ ಸುವಾರ್ತೆಯನ್ನ ನಾನು ಬಲವಾಗಿ ನಂಬ್ತೇನೆ. ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ಸತ್ಯ ಸುವಾರ್ತೆಯನ್ನ ಹಿಡ್ಕೊಂಡು ನಾನು ಇಡೀ ಲೋಕದ ಕಟ್ಟ ಕಡೆಯವರೆಗೂ ಸಾಕ್ಷಿಯಾಗಿ ಒಂದು ದೇವರ ಸೇವೆ ಮಾಡಕ್ಕೆ ನಾನು ಇಷ್ಟಪಡ್ತೇನೆ. ಐದು ಬೆರಳಿನ ಸುವಾರ್ತೆ ನಾವು ನೋಡ್ಕೊಳ್ಳೋಣ. ಯೋಹಾನ ಮೂರ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಆ ಮೊದಲನೇ ಮೊದಲನೇದು ದೇವರು. ದೇವರು ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನ ಇಟ್ರು, ಎಷ್ಟೋ ಪ್ರೀತಿಯನ್ನ ಇಟ್ಟು ಆ ದೇವರು ಇದು ಎಲ್ಲವನ್ನ ಸೃಷ್ಟಿ ಮಾಡಿದ್ರು. ಬರೀ ಬಾಯಿ ಮಾತಲ್ಲಿ, ಬರೀ ಆರು ದಿವಸದಲ್ಲಿ ಈ ಲೋಕವನ್ನೆಲ್ಲ ಇಷ್ಟು ಸುಂದರವಾಗಿ ನಮಗೋಸ್ಕರ ಸೃಷ್ಟಿ ಮಾಡಿದ್ರು. ಮತ್ತೆ ದೇ ಇದು ದೇವರ ಸ್ವರೂಪ. ನಾವು ದೇವರ ಸ್ವರೂಪ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ನಾವು ನೋಡ್ತೀವಿ. ಆ ದೇವರ ಸ್ವರೂಪದಲ್ಲಿ ನಮ್ಮನ್ನ ಉಂಟು ಮಾಡಿದ್ರು ದೇವರು. ತನ್ನ ಶ್ವಾಸವನ್ನ, ಜೀವ ಶ್ವಾಸವನ್ನ ನಮ್ಗೆ ಕೊಟ್ರು. ಜೇಡಿ ಮಣ್ಣಿನಿಂದ ನಮ್ಮನ್ನ ರೂಪಿಸಿ ಒಂದು ಗಂಡು ಒಂದು ಹೆಣ್ಣಾಗಿ ಈ ಲೋಕದಲ್ಲಿ ದೇವರು ಸೃಷ್ಟಿ ಮಾಡಿದ್ರು ನಮ್ಮನ್ನ. ಮತ್ತೆ ಸೃಷ್ಟಿ ಮಾಡಿ ಆದಿಕಾಂಡ ಆ ಎರಡನೇ ಅಧ್ಯಾಯ ಏಳರಲ್ಲಿ ಆ ಏಳನೇ ವಾಕ್ಯದಲ್ಲಿ ನೋಡ್ತೀವಿ, ಮತ್ತೆ ಹದಿನೇಳನೇ ವಾಕ್ಯದಲ್ಲೂ ಕೂಡ ನೋಡ್ತೀವಿ. ಆದಾಮ ಮತ್ತ ಹವಳನ್ನ ಸೃಷ್ಟಿ ಮಾಡಿ ಏದೆನ್ ತೋಟವನ್ನ ಒಂದು ಸುಂದರವಾಗಿ ದೇವರು ಈ ಲೋಕದಲ್ಲಿ ಕೊಟ್ರು. ಆದ್ರೆ ಅವರು ಒಂದು ಸೈತಾನನ ಮಾತಿಗೆ ಅವಿದ್ಯರಾದ್ರು, ಸೈತಾನನ ಮಾತನ್ನ ಒಂದು ನಂಬುದ್ರು. ಏಕೆಂದ್ರೆ ಸೈತಾನನು ದೇವರ ವಾಕ್ಯ ಹೇಳುತ್ತೆ, ಆದಿಯಿಂದನೂ ಅವನು ಸುಳ್ಳುಗಾರನಂತಾನೆ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಅವನು ಒಂದು ಮೋಸ ಮಾಡಿ ವಂಚನೆ ಮಾಡಿ ಹವಳನ್ನ ಒಂದು ನಂಬಿಸಿ ಆ ಆ ಹಣ್ಣನ್ನ ದೇವ್ರು ತಿನ್ಬೇಡಿ ಅಂತ ಹೇಳಿದ್ರು. ಆದ್ರೆ ಅದನ್ನ ಆ ಮಾತನ್ನ ಮುರಿದ್ರು ಅವ್ರು. ಮುರಿದು ಆ ಹಣ್ಣನ್ನ ತಿಂದು ಪಾಪಕ್ಕೆ ಒಳಗಾದ್ರು. ಪಾಪಕ್ಕೆ ಒಳಗಾಗಿ ಇವಾಗ ನಾವು ಒಂದು ಮೀನಾಗಿರ್ಬೋದು, ಒಂದು ಮರ ಆಗಿರ್ಬೋದು, ಎಷ್ಟು ಈಗ ಮೀನು ನೀರಿಂದ ಹೊರಗಡೆ ತಗದ್ ತೆಗೆದಾಗ ಅದು ಎಷ್ಟು ಒಂದು ಒದ್ದಾಡ್ತಿರುತ್ತೆ, ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಸತ್ತೋಗ್ಬಿಡುತ್ತೆ ಅದು. ಮೀನು ಯಾವಾಗ್ಲೂ ನೀರಲ್ಲಿ ಇದ್ದಾಗ್ಲೇ ಅದು ಹ್ಮ್ ಒಂದು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಆರೋಗ್ಯವಾಗಿರುತ್ತೆ. ಮರನೂ ಅಷ್ಟೇ, ಆ ಬೇರು ಮಣ್ಣಲ್ಲಿ ಇರ್ಬೇಕು. ನಾವು ಮರನ ಕಟ್ ಮಾಡಿ ಪಕ್ಕದ ಪಕ್ಕಕ್ಕೆ ಹಾಕ್ದಾಗ ಅದು ಸಂಜೆ ಅಷ್ಟರಲ್ಲಿ ಒಣಗೋಗ್ಬಿಡುತ್ತೆ. ಅದೇ ತರ ನಾವು ಅಷ್ಟೇನೆ, ದೇವ್ರಲ್ಲಿ ಇದ್ದಾಗ ಮಾತ್ರನೇ ನಾವು ಒಂದು ದೇವ್ರ ಮಕ್ಕಳಾಗಿ ಜೀವಿಸಕ್ಕೆ ಸಾಧ್ಯ. ಒಂದು ಹ್ಮ್ ಎಲ್ಲಾ ಒಂದು ಇದ್ರಲ್ಲಿ ಪರಿಸ್ಥಿತಿಯಲ್ಲುವೆ ದೇವ್ರ ಮಕ್ಕಳಾಗಿರುವುದಕ್ಕೆ ನಾವು ಯೋಗ್ಯರಾಗಿರ್ತೀವಿ. ಆದ್ರೆ ಆ ಒಂದು ಮೂಲ ಪಾಪದಿಂದ ನಾವೆಲ್ಲರೂ ಕೂಡ ದೇವರಿಂದ ಬೇರ್ಪಟ್ವಿ, ದೇವರ ಪ್ರೀತಿಯಿಂದ ಬೇರ್ಪಟ್ವಿ ನಾವು. ಈಗ ಸೈತಾನನ ಒಂದು ಬಲೆಯಲ್ಲಿ ಸಿಗಾಕೊಂಡ್ವಿ, ಸಿಗಾಕೊಂಡು ಬೇರ್ಪಟ್ವಿ ನಾವು. ಮತ್ತೆ ಆದಿಕಾಂಡ ಆದಿಕಾಂಡ ಎರಡನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳುತ್ತೆ, ಒಳ್ಳೆಯದರ ಕೆಟ್ಟದರ ಹರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗಿವಿ ಎಂದು ವಿಧಿಸಿ ವಿಧಿಸಿದನು. ಹೌದು, ಏಕೆಂದ್ರೆ ಆತ್ಮಿಕವಾಗಿ ಸತ್ತೋದ್ವಿ ನಾವೆಲ್ಲರೂ ಕೂಡ. ಯಾವಾಗ ಆದಾಮ್ ಅವಳು ಆ ಹಣ್ಣನ್ನ ತಿಂದ್ರೋ ಆತ್ಮಿಕವಾಗಿ ಸತ್ತೋದ್ರು ಅವರು. ದೇವರಿಂದ, ದೇವರ ಪ್ರೀತಿಯಿಂದ ಅವರು ಬೇರ್ಪಟ್ರು. ಬೇರ್ಪಟ್ಟಾಗ ಏನಾದ್ರು ಅವರು ಸೈತಾನ ಮಕ್ಕಳಾದ್ರು. ಆ ಎರಡನೇ ಎರಡನೇದು ನಾವು ನೋಡುವಾಗ ಲೋಕ, ಅವರು ಸ ತಿಂದು ಪಾಪಕ್ಕೆ ಒಳಗಾದ್ರು. ಲೋಕ, ಲೋಕದಲ್ಲಿ ನಾವು ಲೋಕದಲ್ಲಿ ನೋಡುವಾಗ ಲೋಕ ಅಂದ್ರೆ ಸೈತಾನ, ಪಾಪ, ನರಕ ಮೂರು ಬರುತ್ತೆ. ಅದ್ರಲ್ಲಿ ಅವಿಸ್ ಇದು ಅವಿಶ್ವಾಸಿಗ ಅವಿ ಅವಿಶ್ವಾಸಿಗಳ ಆರು ಸ್ಥಿತಿಗಳು. ನಾವು ಆರು ಸ್ಥಿತಿಗಳನ್ನ ನಾವು ನೋಡ್ಬೋದು. ಆ ಯೋಹಾನ ಎಂಟನೇ ಅಧ್ಯಾಯ ನಲ್ವತ್ನಾಲ್ಕನೇ ವಚನದಲ್ಲೂ ಕೂಡ ನಾವು ನೋಡ್ಬೋದು. ಮತ್ತೆ ಯೋಹಾನ ಎಂಟನೇ ಅಧ್ಯಾಯ ಇದು ಎಫೆಸಿ ಎರಡು ಎರಡರಲ್ಲೂ ಕೂಡ ನಾವು ನೋಡ್ಬೋದು ನೋಡ್ಬೋದು ನಾವು. ಆ ಆರು ಸ್ಥಿತಿಗಳು ಇದು ಸೈತಾನನ ಮಗು ಆಗ್ತೀವಿ, ವಿಗ್ರಹಾರಾಧನೆ, ಮಾನಸಿಕ ಸಮಸ್ಯೆ, ಶಾರೀರಿಕ ಸಮಸ್ಯೆ, ಮರಣ ಮತ್ತು ನರಕ, ಆತ್ಮಿಕ ಸ್ವಾಸ್ಥ್ಯ. ಈ ಲೋಕದಲ್ಲಿ ಈ ಲೋಕ ಸೈತಾನನದಾಗಿದೆ. ಏಕೆಂದ್ರೆ ಇಲ್ಲಿ ಸೈತಾನನು ಈ ಲೋಕದ ದೇವರಾಗಿದ್ದಾನೆ. ಆ ಜನರನ್ನೆಲ್ಲ ಮೂಢ ನಂಬಿಕೆಯಿಂದ ಸೈತಾನನು ವಂಚನೆ ಮಾಡಿದ್ದಾನೆ. ಈ ವಿಗ್ರಹ ಆರಾಧನೆಯಲ್ಲಿ ಇರ್ಬೋದು, ಮತ್ತೆ ಮೂಢ ನಂಬಿಕೆಗಳಿರ್ಬೋದು, ಎಷ್ಟೋ ಆಚಾರಗಳಲ್ಲಿ ಸೈತಾನನು ಜನರನ್ನ ಮಂಕು ಮಾಡ್ತಾ ಇದ್ದಾನೆ. ಈ ದಿನದಲ್ಲಿ ನೋಡುವಾಗ ನಾವು ಎಷ್ಟೋ ಯೌವನಸ್ಥರನ್ನೇ ಯೌವನಸ್ಥರೇ ಸಾಯ್ತಿದ್ದಾರೆ. ಈ ದಿನಮಾನದಲ್ಲಿ ಸೈತಾನನು ಆ ಯೌವನಸ್ಥರನ್ನೇ ಜಾಸ್ತಿ ಒಳಗೆ ಒಳಗಾಗಿ ಮಾಡ್ತಾ ಇದ್ದಾನೆ. ಆ ನೋಡುವಾಗ ನಾವು ಎಷ್ಟು ಮಾನಸಿಕ ಸಮಸ್ಯೆ ನಾವು ನಮ್ಮ ಓನರ್ ಅಂಕಲ್ ಒಂದು ಹೇಳ್ತೀನಿ. ಓನರ್ ಅಂಕಲ್ ನಮ್ಗೆ ನಾನು ಫೋನ್ ಮಾಡಿದಾಗ ಅವ್ರಿಗೆ ಮಧ್ಯಾಹ್ನ ಆ ಏನೋ ಸ್ವಲ್ಪ ಇಲ್ಲಿ ಮನೇಲಿ ವೈರಿಂಗ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಅವರ ಮಗ್ಳಿಗೆ ಅವ್ರಿಗೆಲ್ಲ ಇದೆ, ಆಸ್ತಿ ಇದೆ, ಹಣ ಇದೆ, ಅವ್ರ ಮಗ್ಳಿಗೆ ತುಂಬಾ ಕಾಲೆಲ್ಲ ಹೂತ್ಕೊಟ್ಟಿ ತುಂಬಾ ಅನಾರೋಗ್ಯದಿಂದ ನರಳುತ್ತಿದ್ದಾರೆ, ಅಡ್ಮಿಟ್ ಮಾಡಿದೀವಮ್ಮ ಅಂತ ಹೇಳಿ ತುಂಬಾ ಅಳ್ತಾ ಇದ್ರು ಅವರು. ಆದ್ರೆ ನಾನು ಒಂದ್ ಯೋಚನೆ ಮಾಡ್ದೆ, ನೋಡ್ ಲೋಕದ ಲೋಕದ ಜನಗಳವರು ಎಲ್ಲ ಅವ್ರಿಗೆ ಆಸ್ತಿ, ಹಣ, ಐಶ್ವರ್ಯ ಎಲ್ಲಾ ಇದೆ, ಆದ್ರೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಅನಾರೋಗ್ಯ ಇಲ್ಲ. ಏಕೆಂದ್ರೆ ಈ ಲೋಕದಲ್ಲಿ ಸೈತಾನನು ಕೊಡುವುದು ತಾತ್ಕಾಲಿಕ, ಅದು ಸ್ವಲ್ಪ ದಿನ ಮಾತ್ರ.
ಆದ್ರೆ ನಾವು ಯೇಸು ಕ್ರಿಸ್ತನಲ್ಲಿ ಇದ್ದಾಗ್ಲೇ ಮಾತ್ರ ನಮ್ಗೆ ಶಾಂತಿ, ಸಮಾಧಾನ, ನೆಮ್ಮದಿ ಎಲ್ಲವೂ ಸಿಗುವುದಕ್ಕೆ ಸಾಧ್ಯ ಉಂಟು. ಆ ಹಂಗಾಗಿ ಈ ಲೋಕದ ಜನರು ಶಾರೀರಿಕವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಯಾರುನುವೆ ನಾವ್ ಯಾಕೆ ಈ ಲೋಕದಲ್ಲಿ ಹುಟ್ಟಿದೀವಿ, ನಾವ್ ಸತ್ತ ಮೇಲೆ ಎಲ್ಲಿ ಹೋಗ್ತೀವಿ ಅನ್ನೋದ್ ಯಾರು ಯೋಚನೆ ಮಾಡ್ತಾ ಇಲ್ಲ. ಈ ಲೋಕನೇ ಸ್ವರ್ಗ, ಇದೇ ನಮ್ಗೆ ನರ್ಕ. ಈ ಒಬ್ಬೊಬ್ರು ಹೇಳ್ತಿರ್ತಾರೆ ನಾವ್ ಮಾಡಿದ ಪಾಪಗಳನ್ನ ದೇವ್ರಿಲ್ಲೇ ನಮ್ಗೆ ಶಿಕ್ಷೆ ಕೊಡ್ತಾರೆ ಬದುಕಿರುವಾಗ್ಲೇ ಅಂತ. ನಾನು ಎಷ್ಟೋ ಜನರ ಬಾಯಲ್ಲೂ ಕೂಡ ಕೇಳಿದ್ದೀನಿ. ನಾನು ಕೂಡ ದೇವ್ರನ್ನ ನಂಬೋದಕ್ಕಿಂತ ಮುಂಚೆ ನಾನು ಕೂಡ ಇದೇ ಮಾತುಗಳನ್ನ ಹೇಳ್ತಿದ್ದೆ, ಯಾಕಂದ್ರೆ ನನ್ಗೆ ಸತ್ಯ ಗೊತ್ತಿಲ್ಲ ನನಗೆ. ಆ ಅದೇ ರೀತಿ ಸೈತಾನನು ಲೋಕದಲ್ಲಿ ಎಲ್ಲ ಜನರನ್ನ ವಂಚನೆ ಮಾಡ್ತಿದ್ದಾನೆ, ವಂಚನೆ ಮಾಡಿ ಒಂದು ಲೋಕದ ಆಸೆಗಳಿಗೆ ಬೀಳಿಸ್ತಿದ್ದಾನೆ ಈ ದಿನದಲ್ಲಿ. ಅದನ್ನ ನಾವ್ ಏನ್ ಮಾಡ್ಬೇಕು ಅಂದ್ರೆ ಸತ್ಯ ಸುವಾರ್ತೆಯನ್ನ ಸಾರ್ಬೇಕು ಎಲ್ಲರಿಗೂನುವೆ. ಈ ಸತ್ಯ ನಾವು ಒಬ್ರು ತಿಳ್ಕೊಂಡು ಆ ದೇವ್ರ ಮಕ್ಳಾಗೋದು ಇದಲ್ಲ, ಎಲ್ಲರಿಗೂ ಈ ಸುವಾರ್ತೆಯನ್ನ ಸಾರ್ಬೇಕು. ಯಾಕೆಂದ್ರೆ ಒಬ್ರು ರಕ್ಷಣೆಯಲ್ಲಿ ಬರ್ತಾರೆ ಅಂದ್ರೆ ಅದು ದೇವ್ರ ಚಿತ್ತ ಇದ್ರೆ ಮಾತ್ರ. ಯಾಕೆಂದ್ರೆ ನಾವು ಏನ್ ಕೆಲ್ಸ ಮಾಡ್ಬೇಕು ಆ ಕೆಲ್ಸನ ನಾವು ಮಾಡ್ಬೇಕು. ಮೂರನೇದಾಗಿ ನೋಡುವಾಗ ಯೇಸು ಕ್ರಿಸ್ತನು, ಈಗ ನಾವು ದೇವ್ರಿಂದ ಬೇರ್ಪಟ್ಟಿದ್ವಿ. ಯೇಸು ಕ್ರಿಸ್ತನು ನಾವು ದೇವ್ರ ಮಕ್ಳಾಗಿದ್ವಿ, ದೇವ್ರೆಲ್ಲಾ ಸೃಷ್ಟಿ ಮಾಡಿದ್ರು, ದೇವ್ರಿಂದ ದೂರ ಆದ್ವಿ ನಾವು. ದೂರ ಆಗಿ ಮತ್ತೆ ಆ ಇದು ಲೋಕದಲ್ಲಿ ಬಿದ್ದಿದ್ವಿ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬರ್ಲೇಬೇಕಾಗಿತ್ತು. ಏಕೆಂದ್ರೆ ಸತ್ಯ ಅರಸನಾಗಿ, ಸತ್ಯ ಯಾಜಕನಾಗಿ, ಸತ್ಯ ಪ್ರವಾದಿಯಾಗಿ ಈ ಲೋಕಕ್ಕೆ ದೇವ್ರು ಬಂದಿಲ್ಲ ಅಂತ ಹೇಳಿದ್ರೆ ಆ ನಮ್ಮಿಂದ ಯಾರುನು ನಮ್ಮ ಪಾಪಗಳಿಂದ ಯಾರು ನಮ್ಮನ್ನ ಬಿಡುಗಡೆ ಕೊಡಕ್ ಆಗ್ತಾ ಇರ್ಲಿಲ್ಲ. ಸತ್ಯ ಅರಸ ಒಂದು ಯೋಹಾನ ಮೂರು ಎಂಟರಲ್ಲಿ ಹೇಳುತ್ತೆ, ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ, ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿ ಪಾಪ ಮಾಡುವವನಾಗಿದ್ದಾನಲ್ಲ, ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು. ಯಾಕೆಂದ್ರೆ ದೇವ್ರೇ ಬರ್ಬೇಕಾಗಿತ್ತು ಈ ಲೋಕಕ್ಕೆ. ಸೈತಾನನ ಎಲ್ಲ ಸತ್ಯ ಅರಸನಾಗಿ ಸೈತಾನನ ಎಲ್ಲ ಬಲಗಳನ್ನ ದೇವ್ರು ಮುರಿದಿದ್ದಾರೆ. ಆ ಇದು ನಮ್ಮನ್ನ ಪಾಪದಿಂದ ಬಿಡಿಸಿದ್ದಾರೆ ದೇವ್ರು. ಯಾರು ಮಾಡಲಾರದ ಉಪಕಾರಗಳನ್ನ ನಮ್ಮ ಜೀವಿತದಲ್ಲಿ ದೇವ್ರು ಮಾಡಿದ್ದಾರೆ. ಇನ್ಯಾರು ಯೇಸು ಕ್ರಿಸ್ತನು ಬಂದಿಲ್ಲ ಈ ಲೋಕಕ್ಕೆ ಅಂದಿದ್ರೆ ನಮ್ಮನ್ನ ಪಾಪದಿಂದ ಯಾರು ಬಿಡ್ಸಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅದು ಯೇಸು ಕ್ರಿಸ್ತನಿಂದ ಮಾತ್ರನೇ ಸಾಧ್ಯ. ಯಾಕೆಂದ್ರೆ ನಾವು ಆ ಮೂರು ಯೋಹಾನ ಮೂರು ಹದ್ನಾರಲ್ಲಿ ಓದ್ಕೊಂಡಾಗ ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನ ಇಟ್ಟು ತನ್ನ ಒಬ್ಬನೇ ಮಗನನ್ನು ದೇವ್ರು ಕೊಟ್ರು. ಅದು ಯಾರಿಗೋಸ್ಕರ? ನಮ್ಗೋಸ್ಕರನೇ ದೇವ್ರು ಕೊಟ್ಟಿದ್ದು. ನಮ್ಮ ನಮ್ಮ ಪಾಪಗಳಿಗೋಸ್ಕರನೇ ದೇವ್ರು ಆ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ಕೊಟ್ಟಿದ್ದು. ದೇವ್ರು ಮಾಡಿರುವ ಉಪಕಾರಗಳನ್ನ ನಾವು ಎಂದಿಗೂ ನಾವು ಮರೆಯಕ್ಕಾಗಲ್ಲ ಅದ್ನ. ಸತ್ಯ ಯಾಜಕ ಮಾರ್ಕ ಹತ್ತನೇ ಅಧ್ಯಾಯ ನಲವತ್ತೈದನೇ ವಚನದಲ್ಲಿ ನೋಡ್ತೀವಿ, ಮನುಷ್ಯ ಕುಮಾರನು ಸಹ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡು ಕೊಡುವುದಕ್ಕೂ ಬಂದನು ಎಂದು ಹೇಳಿದನು. ಸತ್ಯ ಯಾಜಕನಾಗಿ ಆ ದೇವ್ರು ನಮ್ಮಿಂದ ಸೇವೆ ಮಾಡಿಸ್ಕೊಳಕ್ ಬರ್ಲಿಲ್ಲ, ಆ ದೇವ್ರು ನಮ್ಮ ಸೇವೆಯನ್ನ ಮಾಡಿದ್ರು. ತನ್ನ ಶಿಷ್ಯರ ಪಾದಗಳನ್ನ ದೇವ್ರು ತೊಳೆದ್ರು. ಯಾರು ಇವತ್ತಿನ ಕಾಲದಲ್ಲಿ ಆ ಕೆಲ್ಸಗಳನ್ನ ಮಾಡ್ತಾರೆ? ದೇವ್ರು ಬರೀ ಮೂರುವರೆ ವರ್ಷ ಈ ಲೋಕದಲ್ಲಿ ಸೇವೆ ಮಾಡಿದ್ರು ಕೂಡ ನಮ್ಮ ದೇವ್ರ ಮಕ್ಳು ಹೇಗಿರ್ಬೇಕಂತ ಎಲ್ಲದನ್ನ ನಮ್ಗೆ ತೋರಿಸ್ಕೊಟ್ಟು ಹೋಗಿದ್ದಾರೆ. ದೇವ್ರ ಮಾರ್ಗದಲ್ಲಿ ನಾವು ನಡಿಬೇಕು. ನಿಜವಾಗ್ಲೂನು ಈ ವಾಕ್ಯಗಳೆಲ್ಲ ನಾವು ನೋಡುವಾಗ ಏನೋ ಒಂಥರ ಆ ಖುಷಿ ಆಗುತ್ತೆ. ಆ ದೇವ್ರು ಎಷ್ಟು ನಮ್ಗೋಸ್ಕರ ಮಾಡಿದ್ದಾರೆ ಆ ಅನ್ನೋದನ್ನ ನೋಡ್ತೀವಿ. ಸತ್ಯ ಪ್ರವಾದಿ ಯೋಹಾನ ಹದ್ನಾಲ್ಕನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ನೋಡ್ತೀವಿ, ಯೇಸು ಅವನಿಗೆ ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಹೌದು, ಪರಲೋಕಕ್ಕೆ ಮಾರ್ಗ ಆ ಯೇಸು ಕ್ರಿಸ್ತನ ನಂಬುದ್ರೆ ಮಾತ್ರನೇ ಪರಲೋಕಕ್ಕೆ ಮಾರ್ಗ. ಯಾಕೆಂದ್ರೆ ವಾಕ್ಯದಲ್ಲಿ ಹೇಳುತ್ತೆ, ಆ ನಾನೇ ಸತ್ಯ ಮಾರ್ಗ ಜೀವ ಅಂತ ಹೇಳಿ. ಈಗ ಲೋಕದ ಜನರು ಹೇಳ್ತಾರೆ, ಇಲ್ಲಿ ಒಳ್ಳೇದ್ ಮಾಡಿದ್ರೆ ಪರಲೋಕಕ್ಕೆ ಹೋಗ್ತೀವಿ, ಕೆಟ್ಟದ್ ಮಾಡಿದ್ರೆ ನರ್ಕಕ್ಕೆ ಹೋಗ್ತೀವಿ ಅಂತ ಲೋಕದ ಜನರು ಹೇಳ್ತಾರೆ. ಲೋಕದ ಜನರು ಏನ್ ಮಾಡ್ತಾರೆ, ಕೆಟ್ಟದನ್ನ ಮಾಡ್ತಾರೆ. ಈಗ ಅನಾಥಾಶ್ರಮಗಳಿಗೆ ಸಹಾಯ ಮಾಡೋದು, ಕಷ್ಟದಲ್ಲಿ ಇರೋರ್ಗೆ ಸಹಾಯ ಮಾಡೋದು, ಅದನ್ನೆಲ್ಲಾ ಮಾಡಿದ್ರೆ ದೇವ್ರು ಕ್ಷಮಿಸ್ತಾರೆ, ನಮ್ಮನ್ನ ಪರಲೋಕಕ್ಕೆ ಕರ್ಕೊಂಡ್ ಹೋಗ್ತಾರೆ ಅನ್ನೋ ಒಂದು ಮೂಢ ನಂಬಿಕೆ ಅವ್ರಿಗೆ. ಆದ್ರೆ ಸತ್ಯ ಅವ್ರಿಗೆ ಗೊತ್ತಿಲ್ಲ, ನಾವು ಪರಲೋಕಕ್ಕೆ ಹೋಗ್ಬೇಕಂದ್ರೆ ಅದು ಯೇಸು ಕ್ರಿಸ್ತನೇ ಮಾರ್ಗ. ಇನ್ಯಾವ ಮೂಲಕವೂ ನಾವು ಪರಲೋಕಕ್ಕೆ ನಾವು ಹೋಗು ಹೋಗುವುದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಪರಲೋಕಕ್ಕೆ ದೇವ್ರ ವಾಕ್ಯನೇ ಆ ಹೇಳುತ್ತಲ್ವಾ, ಯಾವ್ದ್ ಯಾವ್ದ್ರ ಮುಖಾಂತರ ನಾವ್ ಎಷ್ಟೇ ಒಂದು ಈ ಲೋಕದಲ್ಲಿ ಒಳ್ಳೆ ರೀತಿಯಲ್ಲಿ ಇದ್ರುನು ಕೂಡ, ಆ ನಾವ್ ಎಷ್ಟೇ ರೀತಿಯಲ್ಲಿ ಒಳ್ಳೆತನದಿಂದ ಜೀವನ ಮಾಡಿದ್ರು ಕೂಡ ಪರಲೋಕಕ್ಕೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅದು ಪರಲೋಕಕ್ಕೆ ಹೋಗ್ಬೇಕಂದ್ರೆ ಯೇಸು ಕ್ರಿಸ್ತನೇ ಮಾರ್ಗ. ಅದು ನಾವು ನಾಲ್ಕನೇದು ನೋಡ್ತೀವಿ, ನಂಬಿಕೆ. ಈಗ ನಾವು ದೇವರು, ಲೋಕ, ಯೇಸು ಕ್ರಿಸ್ತನು ಮೂರ್ ನೋಡ್ಕೊಂಡ್ವಿ. ನಂಬಿಕೆ, ನಂಬಿಕೆ ಆ ಯೋಹಾನ ಒಂದನೇ ಅಧ್ಯಾಯ ಆ ಹನ್ನೆರಡನೇ ವಾಕ್ಯದಲ್ಲಿ ಹೇಳುತ್ತೆ ಅಂಗೀಕಾರ. ಅಂಗೀ ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಹೌದು, ದೇವರ ಮಕ್ಕಳಾಗುವ ನಾವು ನಂಬಿಕೆ ಇಟ್ಟಾಗ್ಲೇನೆ ದೇವರ ಮಕ್ಕಳಾಗೋದು. ಏಕೆಂದ್ರೆ ಆ ಇದು ಪ್ರಕಟಣೆಯಲ್ಲೂ ಹೇಳುತ್ತೆ ಮೂರು ಇಪ್ಪತ್ತರಲ್ಲಿ, ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು. ಆ ನಾವು ದೇವರನ್ನ ನಮ್ಮ ಹೃದಯದಲ್ಲಿ ಸ್ವೀಕರಿಸ್ಕೋಬೇಕು. ನಾವ್ ಎಷ್ಟು ನಂಬಿಕೆ ಇಡ್ತೀವೋ, ನಾವು ಯಾಕೆಂದ್ರೆ ವಾಕ್ಯದ ಮೇಲೆ ನಂಬಿಕೆ ಇಡ್ಬೇಕು. ಇವಾಗ ನಮ್ಮ ಕ್ರೈಸ್ತರಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಓ ನನ್ಗೆ ಆ ಕನ್ಸ್ ಬೀಳ್ತು ಈ ಕನ್ಸ್ ಬೀಳ್ತು ಅಂತ ನಾವು ಕನ್ಸಿನ ಮೇಲೆ ಭರವಸೆಗಳನ್ನ ಇಡ್ತೀವಿ ನಾವು ಕ್ರೈಸ್ತರು. ಮತ್ತೆ ಯಾರಾದ್ರೂ ಒಂದು ಹ್ಮ್ ಇದು ಈಗ ಸೇವಕರುಗಳು ಹೇಗಿರ್ತಾರೆ, ಹೇಳ್ತಾರೆ ನಿನ್ನ ಜೀವಿತದಲ್ಲಿ ಪ್ರವಾದನೆಗಳು ಹೇಳ್ತಾರೆ. ಪ್ರವಾದನೆಗಳು ಖಂಡಿತ ನೆರವೇರುತ್ತೆ. ಅಂದ್ರೆ ಪ್ರವಾದನೆಗಳು ಯಾವ ತರ ನೆರವೇರುತ್ತೆ ಅಂದ್ರೆ, ಈಗ ಇವು ಇದು ಸಾಮುವೇಲನು ಅಷ್ಟೇ, ಸಾಮುವೇಲಂತೂ ಹೇಳಿದ ಒಂದು ಒಂದು ಪ್ರವಾದನೆನೂ ಕೂಡ ಬಿದ್ದೋಗಿಲ್ವಂತೆ. ಆದ್ರೆ ನಾವು ಅದಕ್ಕಿಂತ ಹೆಚ್ಚಾಗಿ ವಾಕ್ಯದ ಮೇಲೆ ನಂಬಿಕೆ ಇಡ್ಬೇಕು ನಾವು. ಯಾಕೆಂದ್ರೆ ವಾಕ್ಯವೇ ನಮ್ಗೆ ಬಿಡುಗಡೆ ಮಾಡೋದು, ವಾಕ್ಯವೇ ನಮ್ಗೆ ಪರಿಹಾರ. ಯಾಕೆಂದ್ರೆ ದೇವ್ರ ವಾಕ್ಯ ಹೇಳುತ್ತೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು ಅಂತ ದೇವರ ವಾಕ್ಯ ಹೇಳುತ್ತೆ. ನಾವು ವಾಕ್ಯನ ಎಷ್ಟು ಮಟ್ಟಿಗೆ ನಂಬ್ತೀವೋ, ವಾಕ್ಯದ ಪ್ರಕಾರ ನಾವು ಎಷ್ಟು ಮಟ್ಟಿಗೆ ನಾವು ಜೀವಿ ಜೀವಿಸ್ತೀವೋ ಅದು ದೇವ್ರಿಗೆ ತುಂಬಾ ಇಷ್ಟ. ನಾವು ನಾವು ಯಾವ ರೀತಿ ಬದುಕ್ತೀವಿ ಲೋಕದಲ್ಲಿ ಅನ್ನೋದು ಅದು ನಂಬಿಕೆ. ಯಾಕಂದ್ರೆ ನಾವು ಸುಮ್ಗೆ ಸುಮ್ಗೆ ನಂಬಿಟ್ಟು ಏನೋ ಬಾಯಿ ಮಾತಲ್ಲಿ ನಾವು ಹೇಳ್ಬಿಟ್ಟು ಸುಮ್ಗೆ ಇರೋದಲ್ಲ. ಈಗ ನಾವ್ ಹೇಳ್ಬೋದು, ಆ ಒಬ್ರು ದೇವ್ರ ಮಕ್ಳು ಮುಂದೆ ಹೇಳ್ಬೋದು, ಏ ನನ್ ದೇವ್ರನ್ನ ಹಂಗ್ ನಂಬಿದೀನಿ, ಹಿಂಗ್ ನಂಬಿದೀನಿ, ಹಂಗ್ ಜೀವಿಸ್ತಿದೀನಿ ಅಂದ್ರೆ, ಆದ್ರೆ ನಮ್ಮ ಹೃದಯವನ್ನ ನೋಡ್ತಿರ್ತಾರೆ ದೇವ್ರು, ನಾವ್ ಎಷ್ಟು ಮಟ್ಟಿಗೆ ದೇವ್ರಲ್ಲಿ ಇದ್ದೀವಿ. ಈಗ ನಾನೇ ಹೇಳ್ಬೋದು, ನಾನ್ ಸತ್ಯ ಸುವಾರ್ತೆಯಲ್ಲಿ ಇದ್ದೀನಿ, ನಾನ್ ಸತ್ಯ ಸುವಾರ್ತೆನ ತಿಳ್ಕೊಂಡಿದೀನಿ, ಹಂಗೆ ನನ್ಗೆ ಆ ವಾಕ್ಯ ಗೊತ್ತು, ಈ ವಾಕ್ಯ ಗೊತ್ತು ಅಂತ ಹೇಳ್ಬೋದು. ನಮ್ ಪಾಸ್ಟರ್ ಕೂಡ ಈ ವಾರ ಸಭೆಯಲ್ಲಿ ವಾಕ್ಯ ಕೊಡುವಾಗ ಹೇಳ್ತಿದ್ರು, ಆ ವಾಕ್ಯಗಳು ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೆ ವಾಕ್ಯದ ಪ್ರಕಾರ ಯಾರು ಜೀವಿಸ್ತಾರೋ, ವಾಕ್ಯನ ಹಿಡ್ಕೊಂಡು ಯಾರು ಜೀವಿಸ್ತಾರೋ ಅವ್ರು ನಿಜವಾಗ್ಲೂನುವೆ ದೇವರ ಒಂದು ಪ್ರೀತಿಯನ್ನ ತಿಳ್ಕೊಂಡಿರೋರೆ ವಾಕ್ಯದ ಪ್ರಕಾರ ಜೀವಿಸೋದು. ನಾವ್ ಯಾವಾಗ ವಾಕ್ಯನ ಹಿಡಿದುಕೊಂಡು ಆತನ ನಂಬಿಕೆಯಲ್ಲಿ ನಾವು ಜೀವಿಸ್ತೀವೋ ಖಂಡಿತ ದೇವ್ರ ಮಕ್ಕಳಾಗುವ ಅಧಿಕಾರ ಕೊಡ್ತಾರೆ ದೇವ್ರು. ಮತ್ತೆ ವಾಕ್ಯದಲ್ಲಿ ಹೇಳ್ತೀವಿ, ಸೈತಾನನ ಎಲ್ಲ ಬಲಗಳನ್ನ ನಿಮ್ಗೆ ಮುರಿಯುವ ಅಧಿಕಾರ ನಾನು ಕೊಟ್ಟಿದ್ದೇನೆ ಅಂತನೂ, ಹಾವುಗಳನ್ನ, ಚೇಳುಗಳನ್ನ, ಸಮಸ್ತ ವೈರಿಗಳ ಬಲವನ್ನು ತುಳಿಯುವ ಅಧಿಕಾರ ಕೊಟ್ಟಿದ್ದೇನೆ ಅಂತ ದೇವ್ರು ಹೇಳ್ತಾರೆ. ಯಾವಾಗ ದೇವ್ರ ಮಕ್ಕಳಾಗಿ ನಾವು ದೇವ್ರಲ್ಲಿ ನಂಬಿಕೆ ಇಟ್ಟಾಗ ದೇವ್ರು ಕೊಡ್ತಾರೆ. ಖಂಡಿತ ನಮ್ ಜೀವಿತದಲ್ಲಿ ಅದ್ಭುತಗಳು ನಡೆಯುತ್ತೆ. ಅದ್ಭುತಗಳ ಅದ್ಭುತಕ್ಕಿಂತ ಹೆಚ್ಚಾಗಿ ನಾವು ವಾಕ್ಯನ ನಂಬಬೇಕು, ವಾಕ್ಯವನ್ನ ಫಾಲೋ ಮಾಡ್ಬೇಕು. ಯಾಕೆಂದ್ರೆ ವಾಕ್ಯನೇ ದೇವರಾಗಿದ್ದಾರೆ. ಆ ವಾಕ್ಯವೇ ದೇವರಾಗಿದ್ದಾಗ ನಾವು ವಾಕ್ಯವನ್ನ ಬಲವಾಗಿ ಹಿಡಿದುಕೊಂಡು ನಂಬಿಕೆ ಇಟ್ಟು ನಾವು ಜೀವಿಸುವಾಗ ಖಂಡಿತ ನಮ್ಮ ಜೀವಿತದಲ್ಲಿ ದೇವ್ರು ಇರ್ತಾರೆ. ದೇವ್ರು ಯಾಕೆಂದ್ರೆ ಇಮ್ಮಾನುವೇಲನಾಗಿ ಸದಾ ಕಾಲ ನಿಮ್ಮ ಸಂಗಡ ಇರ್ತೀನಿ ಅಂತ ಹೇಳಿದ್ದಾರೆ. ಯಾವಾಗ ಇರ್ತಾರೆ ಅವರು? ನಮ್ಮ ನಾವು ನಂಬಿಕೆ ಇಟ್ಟು ಬಾಯಿಂದ ಹರಿಕೆ, ಹೃದಯದಲ್ಲಿ ನಂಬಿ ಬಾಯಿಂದ ಹರಕೆ ಮಾಡಿದಾಗ ಇಮ್ಮಾನುವೇಲನಾಗಿ ಪ್ರತಿ ಕ್ಷಣನುವೆ ನಮ್ ಸಂಗಡ ನಾವ್ ದೇವ್ರು ಇರ್ತಾರೆ. ನಾನ್ ಅದನ್ನ ಆ ವಾಕ್ಯನ ಯಾವಾಗ್ಲೂ ನಂಬ್ತಿರ್ತೀನಿ. ಯಾವಾಗ್ಲೂ ನಾನು ಒಬ್ಳೇ ಇದ್ದಾಗ್ಲೂ ಕೂಡ, ಕೆಲ್ಸ ಮಾಡುವಾಗ್ಲೂ ನಾನು ಆ ವಾಕ್ಯ ಜ್ಞಾಪನಿಸ್ಕೊಂತ ಇರ್ತೀನಿ. ಈಗ ಎಲ್ಲಾರು ಹೇಳ್ತಾರೆ, ಅರ್ಜುನ್ ಅವ್ರೆಲ್ಲಾರ ಹೋದಾಗ ನೀವ್ ಒಬ್ರೇ ಇರ್ತೀರಾ, ನಿಮ್ಗೆ ಭಯ ಆಗಲ್ವಾ ಅಂತ ಹೇಳ್ತಾರೆ. ಆದ್ರೆ ನಾನ್ ಹೇಳ್ತೀನಿ, ನಾನು ಒಬ್ಳೇ ಇಲ್ಲ, ನನ್ ಜೊತೆ ದೇವ್ರಿದ್ದಾರೆ, ನಾವ್ ಇಬ್ರಿದೀವಿ ಅಂತ ಹೇಳ್ತೀನಿ. ಅಂದ್ರೆ ನನ್ಗೆ ಆ ನಂಬಿಕೆ, ದೇವ್ರು ನನ್ನ ಒಟ್ಟಿಗೆ ಇದ್ದಾರೆ, ಇಮ್ಮಾನುವೇಲನಾಗಿ ಪ್ರತಿ ಕ್ಷಣನೂ ನನ್ ಜೊತೆ ದೇವ್ರಿದ್ದಾರೆ ಅಂತ ನಂಬಿಕೆ. ಆ ನಂಬಿಕೆಯಿಂದ ನಾವು ಜೀವಿಸುವಾಗ ಖಂಡಿತ ನಮ್ ಜೀವಿತವನ್ನ ದೇವ್ರು ನಡೆಸ್ತಾರೆ. ಮತ್ತೆ ನಿತ್ಯ ಜೀವ, ನಿತ್ಯ ಜೀವ ಸ್ಥಿತಿ, ನಿತ್ಯ ಜೀವನಾಗ ನಾವು ನಂಬಿಕೆ ನಂಬಿಕೆ ಇಟ್ಟು ನಾವು ಎಲ್ಲ ಮಾಡಿ ದೇವ್ರ ಮಕ್ಳಿ ದೇವ್ರ ಮಕ್ಳಾದಾಗ ನಿತ್ಯ ಜೀವ. ಇಬ್ರಿಯ ಆ ಒಂದು ಹದ್ನಾಲ್ಕರಲ್ಲಿ ಹೇಳುತ್ತೆ, ಇವರೆಲ್ಲರೂ ರಕ್ಷಣೆಯನ್ನು ಬಾಂಧ್ಯವಾಗಿ ಒಂದು ಒಂದ್ ಹೊಂದಬೇಕಾಗಿರುವವರು, ಸೇವೆಗೋಸ್ಕರ ಕಳಿಸಲ್ಪಡುವ ಉಳಿಗದ ಆತ್ಮ ಆತ್ಮಗಳಲ್ಲವೋ. ಹ್ಮ್ ಹೌದು, ಈಗ ನಾವು ನಿತ್ಯ ಜೀವನ ಎಲ್ಲ ನಂಬಿಕೆ, ಈಗ ದೇವ್ರ ದೇವ್ರನ್ನ ರಕ್ಷಣೆ ಮಾರ್ಗದಲ್ಲಿ ಬಂದ್ವಿ, ನಂಬಿಕೆ ಇಟ್ವಿ, ಆ ದೇವ್ರು ನಮ್ಗೋಸ್ಕರ ಎಲ್ಲಾ ಪ್ರಾಣ ಕೊಟ್ರು, ಎಲ್ಲಾನು ನಂಬಿದಾಗ ನಿತ್ಯ ಜೀವ. ನಾವು ನಿಜವಾಗ್ಲೂನುವೆ ಈ ಲೋಕದಲ್ಲಿ ಏನ್ ತಿನ್ಬೇಕು, ಏನ್ ಕುಡಿಬೇಕು, ಏನು ಉಣ್ಬೇಕು, ಈಗ ಆಸ್ತಿ ಮಾಡ್ಬೇಕು, ಹಣ ಮಾಡ್ಬೇಕು, ಅದ್ರ ಮೇಲೆ ನಮ್ಗೆ ಖಂಡಿತ ಚಿಂತೆ ಇರಬಾರ್ದು. ನಾವು ದೇವ್ರಿಗೋಸ್ಕರ ಬದುಕ್ಬೇಕು, ದೇವ್ರಿಗೋಸ್ಕರ ಜೀವನ ಮಾಡ್ಬೇಕು. ಆ ಪೌಲನು ಈ ಲೋಕದಲ್ಲಿ ಇರುವುದೆಲ್ಲ ಕಸವೆಂದು ಎಣಿಸ್ತಾ, ಆ ನಾವು ಕೂಡ ಅದೇ ರೀತಿ ಬದುಕಿದರು ಕ್ರಿಸ್ತನಿಗಾಗಿ, ಸತ್ತರು ಕ್ರಿಸ್ತನಿಗಾಗಿ ಅಂತ ಒಂದು ತೀರ್ಮಾನ ತಗೊಂಡು ನಾವು ಒಂದು ಜೀವಿಸಿದಾಗ ಖಂಡಿತ ದೇವ್ರು ನಡ್ಸಲ್ಪಡ್ತಾರೆ. ನಾವು ಇಡೀ ಲೋಕದ ಕಟ್ಟ ಕಡೆವರೆಗೂ ನಾವು ಸುವಾರ್ತೆಯನ್ನ ಸಾರ್ಬೇಕು ನಾವು. ಯಾಕೆಂದ್ರೆ ಆ ದೇವ್ರು ನಮ್ಗೆ ಅಷ್ಟು ಉಪಕಾರಗಳನ್ನ ನಮಗೋಸ್ಕರ ದೇವ್ರು ಮಾಡಿದ್ದಾರೆ. ನಾವ್ ಏನ್ ಮಾಡ್ತಿದೀವಿ ದೇವ್ರಿಗೋಸ್ಕರ? ಏನು ಮಾಡ್ತಿಲ್ಲ. ಯಾಕೆಂದ್ರೆ ನಾವು ಆ ದೇವ್ರ ಸೇವೆ ಮಾ ದೇವ್ರ ಸೇವೆ ಮಾಡೋದು ಒಂದು ಕೊಟ್ಟಿರೋದು ದೇವ್ರು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಲೋಕದ ಜನರಿಗೆ ಆ ಸೌಭಾಗ್ಯ ಇಲ್ಲ, ಆದ್ರೆ ನಮ್ಗೆ ದೇವ್ರು ಕೊಟ್ಟಿದ್ದಾರೆ. ನಾವ್ ಎಷ್ಟೋ ಭಾಗ್ಯವಂತರು. ಕೀರ್ತನೆಯಲ್ಲೂ ಕೂಡ ದೇವ್ರ ವಾಕ್ಯ ಹೇಳುತ್ತೆ, ಯೆಹೋವನನ್ನು ನಂಬಿರುವವರು ಎಷ್ಟೋ ಭಾಗ್ಯವಂತರಂತ. ಆದ್ರೆ ನಮ್ಮಂತ ಭಾಗ್ಯವಂತರು ಈ ಲೋಕದಲ್ಲಿ ಶ್ರೀಮಂತರು ಹಣ ಇರ್ಬೋದು, ಆಸ್ತಿ ಇರ್ಬೋದು, ಐಶ್ವರ್ಯ ಇರ್ಬೋದು, ಆದ್ರೆ ನಾವು ದೇವರ ಪ್ರೀತಿಯನ್ನ ಪಡ್ಕೊಂಡಿದೀವಿ, ದೇವರ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದೀವಿ. ಆತರ ನಾವು ಆ ಸುವಾರ್ತೆಯನ್ನ ಸಾರ್ಬೇಕು. ಇಡೀ ಲೋಕದ ಕಟ್ಟ ಕಡೆವರೆಗೂ ನಾವು ಸುವಾರ್ತೆಯನ್ನ ಸಾರೋರಾಗಿರ್ಬೇಕು. ದೇವ್ರಿಗೆ ಸಾಕ್ಷಿಯ ಮಕ್ಕಳಾಗಿ ನಾವು ಆ ದೇವ್ರಿಗೆ ಸಾಕ್ಷಿಯ ಮಕ್ಕಳಾಗಿ ನಾವು ಜೀವಿಸ್ಬೇಕು. ಇನ್ನೊಂದು ವಾಕ್ಯ ಹೇಳುತ್ತೆ ಫಿಲಿಪ್ಪಿ ಮೂರನೇ ಅಧ್ಯಾಯ ಇಪ್ಪತ್ತರಲ್ಲಿ, ನಾವಾದರೂ ಪರಲೋಕ ಸಂಸ್ಥಾನದವರು, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ನಾವು ಪ ಈ ಲೋಕದವರಲ್ಲ, ನಾವು ಪರಲೋಕದವರು. ಯಾಕೆಂದ್ರೆ ನಾವು ಪರಲೋಕ ಸಂಸ್ಥಾನದವರು, ನಾವು ದೇವರ ಮಕ್ಕಳಾಗಿ ಪರಲೋಕದವರಾಗ್ತೀವಿ ಅಂದ್ರೆ ಈ ಲೋಕದ ಚಿಂತೆ ನಮಗ್ ಬೇಡ. ನಮ್ಮ ಚಿಂತೆ ಒಂದೇ ಇರ್ಬೇಕು, ದೇವರ ಸೇವೆಗಳು ಹೇಗ್ ಮಾಡ್ಬೇಕು, ದೇವರ ಸುವಾರ್ತೆ ಹೇಗೆ ಸಾರ್ಬೇಕು ಅನ್ ಅನ್ನೋದು ಮಾತ್ರ ನಮ್ಮ ಮನಸ್ಸಿನಲ್ಲಿ ಇರ್ಬೇಕೆ ಹೊರತು ಈ ಲೋಕದ ಆಸೆಗಳು, ನಾವ್ ಹೇಗೆ ಹಣ ಮಾಡ್ಬೇಕು, ಹೇಗೆ ಕುಟುಂಬಗಳನ್ನ ನಡೆಸ್ಬೇಕು, ಹೇಗ್ ಏನ್ ತಿನ್ಬೇಕು, ಏನ್ ಉಣ್ಬೇಕು ಅನ್ನೋದು ನಮ್ ನಮ್ಮ ಮೈಂಡ್ ಅಲ್ಲಿ ಇರ್ಬಾರ್ದು. ನಾವ್ ಯಾವಾಗ ಈ ಒಂದು ತೀರ್ಮಾನಕ್ಕೆ ನಾವು ಬಂದು ಆ ನಾವು ಜೀವಿಸ್ತಾ ಇರ್ತೀವೋ ಖಂಡಿತ ದೇವ್ರು ನಮ್ ತನ್ ಮಕ್ಳು ಕೊಡ್ತಾರೆ. ಏನ್ ತನ್ ಮಕ್ಳಿಗೆ ಏನ್ ಕೊಡ್ಬೇಕಾದ್ರು ಎಲ್ಲ ಪ್ರತಿಯೊಂದನ್ನು ದೇವ್ರು ಮೊದಲೇ ಸಿದ್ಧ ಮಾಡಿರ್ತಾರೆ. ಇನ್ನೊಂದು ವಾಕ್ಯ ನೋಡ್ತೀವಿ, ಅಪೊಸ್ತಲರು ಒಂದನೇ ಅಧ್ಯಾಯ ಎಂಟರಲ್ಲಿ, ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೆ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ಸಾಕ್ಷಿ ಅಂದ್ರೆ ಏನು? ಇವಾಗ ಎಷ್ಟೋ ಜನರು ಆ ಸಭೆಗಳಲ್ಲಿ ಆ ಸಾಕ್ಷಿಗಳು ಹೇಳ್ತಾರೆ, ನನ್ಗೆ ಹೊಟ್ಟೆ ನೋವು ಬಂದಿತ್ತು ದೇವ್ರು ಬಿಡುಗಡೆ ಕೊಟ್ರು, ನನ್ಗೆ ನನ್ಗೆ ಕಾಯಿಲೆ ಇತ್ತು ದೇವ್ರು ಬಿಡುಗಡೆ ಕೊಟ್ರು ಅಂತ ಸಾಕ್ಷಿಗಳು ಹೇಳ್ತಾರೆ. ನಿಜವಾಗ್ಲೂ ಅದು ಸಾಕ್ಷಿ ಅಲ್ಲ.
ಸಾಕ್ಷಿ ಅಂದ್ರೆ ಏನಂದ್ರೆ ಸುವಾರ್ತೆ ಸಾರುವುದೇ ಸಾಕ್ಷಿ, ದೇವ್ರ ಮಕ್ಳಾಗಿರುವುದೇ ಸಾಕ್ಷಿ. ನಾವು ಇಡೀ ಕಟ್ಟ ಕಡೆವರೆಗೂನು ಹೋಗಿ, ಇದು ಇಡೀ ಕಟ್ಟ ಕಡೆವರೆಗೂ ಹೋಗಿ ನಾವು ಸುವಾರ್ತೆ ಸಾರುವುದೇ ಸಾಕ್ಷಿ. ಯೇಸು ನಮ್ಮ ಜೀವಿತದಲ್ಲಿ ಇರುವುದೇ ಸಾಕ್ಷಿ. ಅದೇ ಅದ್ಭುತ ಅಲ್ವಾ? ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಇರುವುದೇ ಒಂದು ಅದ್ಭುತ. ಆ ಹಂಗಾಗಿ ನಾವು ಇಡೀ ಕಟ್ಟ ಕಡೆವರೆಗೂನುವೆ ಈ ಲೋಕದಲ್ಲಿ ನಾವು ಸತ್ಯ ಸುವಾರ್ತೆಯನ್ನ ಸಾರಿ ದೇವರ ಮಕ್ಕಳಾಗಿ ಸಾಕ್ಷಿಗಳಾಗಿ ನಾವು ಇರ್ಬೇಕಂತ ನಾನು ಬಯಸ್ತೀನಿ. ಈ ವಾಕ್ಯ ಈ ವಾಕ್ಯದಿಂದ ದೇವರ ಆಶೀರ್ವಾದ ಮಾಡ್ಲಿ. Thank you.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವಾಕ್ಯದಿಂದ ನಮ್ಮೆಲ್ಲರನ್ನ ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ. ಮುಂದಿನ ವಾರ ಮತ್ತೆ ನಾವು ಈ ರೀತಿ ಕೂಡಿ ಬರೋ ತನಕ ನೀವು ಜೊತೆಯಾಗಿರಿ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್, ಆಮೇನ್, ಆಮೇನ್.